ಅದು ಸವಾಟಾ ಒಂದಿತ್ತು ಆ ಸತ ಮಾತಲ್ಲಿ ಕಿಕಿ ಬರ್ತಿಬಿಡರೋ ರೇ ರೇ ಬನ್ನಿ ನಿಮ್ಮ ಸಂಡೆಯಾ ಬಂಡಾ ಜಾವ ಎಲ್ಲ ಮಾತೆ ಎಂಗೇ ಇರಿ ಹೊರಕಂದೆ ಅಂತ ಕೇಳಾಬಿಡೀರಿ ಈ ಏನು ಹಿಚಿನ ಮಾತೆ ಇಕ್ಕೆನಾ ಹೋಲ್ತೋನ ಲಡಾಯ ಹೋಲ್ತೋನ ಲಡಾಯ ಹೋಲ್ತೋನ ನಂಜಿ ಒರಿಯಂತಾ ಒರಿಯಗ ಕ್ರಮ ಒಂದಾ ಅಂದೆ ಸಲಟೈತನ ನಾಡುಬಹುದು ನಡುಬಹುದು ಯಾ ತಿರ್ಮಾನ ಮಾಡ್ಬರುಣಾ ಒಬ್ಬ

ಇದು <Sansion> ಅದೇ <Sansion> <Sansion> ಮಂಡಿ ತೀರ್ಮಿ